ನನ್ನ ಹೆಸರು ಹಫ್ಸಾ ತೆಹರೀನ್ ಅಂತ. ನಾನು ಎಕ್ಸೆಲ್ ಅಕಾಡೆಮೀಸ್ ವೆಂಕಟಾದ್ರಿ ಚಿಂತಾಮಣಿಯಲ್ಲಿ ಸೆಕೆಂಡ್ ಪಿ ಯು ಕಂಪ್ಲೀಟ್ ಆಯಿತು. ಇವತ್ತು ನನ್ನ ರಿಸಲ್ಟ್ ಬಂದು ಇವತ್ತು ನನ್ನ ರಿಸಲ್ಟ್ ಬಂದಿದೆ. So I am very happy that I got five eight five eighty five. So ಇದಕ್ಕೆ ನನ್ನ ಹಾರ್ಡ್ ವರ್ಕ್ ಎಷ್ಟಿದೆಯೋ, ನನ್ನ ಟೀಚರ್ಸ್ ಹಾಗೆ ನನ್ನ ಪೇರೆಂಟ್ಸ್ ನನಗೆ ಸಪೋರ್ಟಿವ್ ಆಗಿ ಎಷ್ಟು ಸಪೋರ್ಟಿವ್ ಆಗಿದ್ದಿದ್ದು ತುಂಬ ಇಂಪ ತುಂಬ ಹೆಲ್ಪ್ಫುಲ್ ಆಯಿತು. ಸೊ ಅದೇ ರೀತಿ ನಮ್ಮ ಎಕ್ಸೆಲ್ ಅಕಾಡೆಮಿಕ್ಸ್ ಆಗಿರ್ಬೋದು, ವೆಂಕಟಾದ್ರಿ ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಕೆ ಸಪೋರ್ಟಿವ್ ಆಗಿರೋ ಟೀಚರ್ಸ್ ಇದ್ದಾರೆ. ಸೊ ಅವರ ಒಂದು ಸಪೋರ್ಟ್ ಕೂಡ ಆ, ನಮ್ಮ ಒಂದು ರಿಸಲ್ಟ್ಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಅವರಿಗೆಲ್ಲ thanks ಹೇಳ್ತಾ, ಆ, ಬರೀ ಸಬ್ಜೆಕ್ಟ್ ಅಲ್ಲದೆ ಕಾಂಪಿಟೇಟಿವ್ಗೂ ಕಾನ್ಸಂಟ್ರೇಟ್ ಮಾ ಕಾನ್ಸಂಟ್ರೇಟ್ ಮಾಡ್ಬೋದು. ಸೊ ನಾನು ನೀಟ್ ಕ್ಲಿಯರ್ ಮಾಡಿ ಎಂ ಬಿ ಬಿ ಎಸ್ ಮಾಡಬೇಕಂತಿದ್ದೀನಿ. ಸೊ ಅದಕ್ಕೆ ಪೂರಕವಾದಂತಹ ಪ್ರಿಪರೇಷನ್ ಕೂಡ ಇಲ್ಲಿ ನಡೀತದೆ. So I am very happy for that. So yes, Venkatadri ಅದೇ ಆಗಿರ್ಬೋದು, ವೆಂಕಟಾದ್ರಿಯಲ್ಲಿ ಎಕ್ಸೆಲ್ ಅಕಾಡೆಮೀಸ್ ಒಂದು ಬೆಸ್ಟ್ ಕಾಲೇಜ್. ಮುಂದೆ.
ನನ್ನ ಹೆಸರು ಜಯಶ್ರೀ. ಈ ಒಂದು ಬಂದಿರುವಂತಹ ಸ ದ್ವಿತೀಯ ಪಿ ಯು ಸಿ ಫಲಿತಾಂಶದಲ್ಲಿ ನನಗೆ ಐನೂರ ಎಂಬತ್ನಾಲ್ಕು ಮಾರ್ಕ್ಸನ್ನು ಗಳಿಸಿದ್ದೇನೆ. ನಾನು ತುಂಬ ಸಂತೋಷ ಪಡ್ತಾ ಇರೋ ವಿಷಯ ಏನಂದರೆ, ನಾನು ವೆಂಕಟಾದ್ರಿ ಕಾಲೇಜ್ಗೆ ಸೇರಿದ್ದು ಇಷ್ಟೊಂದು ಅದ್ ಹೆಮ್ಮೆವಾದ ಮಾರ್ಕ್ಸ್ ಬಂದಿದ್ದಕ್ಕೆ ಮೊಟ್ಟ ಮೊದಲವಾಗಿ ನಮ್ಮ ಶಿಕ್ಷಕರಿಗೂ ನಮ್ಮ ಪೋಷಕರಿಗೂ ಧನ್ಯವಾದಗಳನ್ನು ಹೇಳುತ್ತಿದ್ದೇನೆ. ಆ, ಈ ಒಂದು ಕಾಲೇಜಿನಲ್ಲಿ ಸಬ್ಜೆಕ್ಟಿವ್ಗೆ C E T, NEET, J E ಎಲ್ಲ ಒಂದು ಕೋರ್ಸಸ್ಸು ಅವೈಲಬಲ್ ಆಗಿದೆ. ಅವರು ಅವರು ಟೀಚರ್ಸು ಸ್ಟೂಡೆಂಟ್ಸ್ಗಿನ್ನೂ ಹಂಡ್ರೆಡ್ ಪರ್ಸೆಂಟ್ ಆಗಿ ವರ್ಕ್ ಮಾಡಿ ನಮಗೆ ಬೇಕಾಗಿರೋ ಮಾಹಿತಿಯನ್ನೆಲ್ಲ ಕೊಡ್ತಾ ಇದ್ದಾರೆ. ನಾವು ಅಂದರೆ ವೀಕ್ಲಿ ಎಕ್ಸಾಮ್ಸ್ ಇರುತ್ತೆ, J E, NEET, C E T exams ಇರುತ್ತೆ. ಸೊ ಇದೊಂದು ಒಳ್ಳೆ ಆಪರ್ಚುನಿಟಿ, ಈ ಕಾಲೇಜ್ಗೆ ಸೇರೋದ್ರಿಂದ ಒಳ್ಳೆ ಫ್ಯೂಚರ್ ಸಿಗುತ್ತೆ ನಮಗೆ ಅಂತ ಭಾವಿಸ್ತಾ ನಾನು ಮಾತು ಮಾಡಿ ಎಂ ಬಿ ಬಿ ಎಸ್ ಮಾಡಬೇಕಂತ.
ನನ್ನ ಶಿಕ್ಷಕರು ಹಾಗೂ ಪೇರೆಂಟ್ಸ್ ಸಹಕಾರದಿಂದ ಮಾತ್ರ ಸಾಧ್ಯವಾಗಿದೆ. ಹಾಗೂ ಇಲ್ಲಿ ಕೆ ಸಿ ಇ ಟಿ ಮತ್ತು ಬೋರ್ಡ್ಸ್ ಎಲ್ಲದಕ್ಕೂ ಒಳ್ಳೆಯ ರೀತಿಯಾದ ತರಬೇತಿಯನ್ನು ನೀಡಲಾಗುತ್ತದೆ.